ನಮಸ್ತೆ ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ದೋಸೆ. ದೋಸೆ ಅಂದರೆ ಸಿಂಪಲ್ ಆಗಲ್ಲ, ಪ್ರೋಟೀನ್ ದೋಸೆ. ಇದು ದಿಢೀರ್ ಕೂಡ ಮಾಡ್ಕೋಬೋದು. ಮೊಳಕೆ ಕಟ್ಟಿರುವ ಕಾಳಿನ ದೋಸೆ. ನಾನು ದೋಸೆ ಮಾಡಲು ಹೆಸರು ಕಾಳು ಮೊಳಕೆ ಕಾಳನ್ನು ಕಟ್ಟಿದೆ. ಮಿಕ್ಸಿ ಜಾರಲ್ಲಿ ಹೆಸರು ಕಾಳು, ಮೊಳಕೆ ಕಾಳು, ಒಂದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪನ್ನು ಹಾಕಿ ದೋಸೆ ಅದಕ್ಕೆ ರುಬ್ಕೋಬೇಕು. ಅದನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀವು ಚಿಕ್ಕ ಮಕ್ಳಿಗೆ ಕೊಡ್ತಾಯಿದ್ದೀನಿ ಅಂದರೆ ರುಬ್ಬಲು ಒಂದೆರಡು ಬಾದಾಮ್ ಕೂಡ ಹಾಕ್ಬೋದು, ಡ್ರೈ ಫ್ರೂಟ್ಸು. ನನಗೆ ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡೆ. ಇದರಲ್ಲಿ ಇಡ್ಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಹಂಚು ಕಾದಿನ ನಂತರ ನೀವು ದೋಸೆ ಹಾಕ್ತೀರಲ್ಲ, ಅದೇ ರೀತಿ ದೋಸೆ ಹಾಕ್ಕೊಂಡು ಬರಬೇಕು. ಯಾವುದೇ ರೀತಿ ದೋಸೆ ಹಂಚಿಗೆ ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ, ನೀಟಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ, ನೀವು ಬೇಕಾದರೆ ತುಪ್ಪ ಕೂಡ ಹಾಕೋಬೋದು ಎಣ್ಣೆ ಬದಲು. ನೋಡಿ ಯಾವ ರೀತಿ ಬೆಂದಿದೆ ಅಂತ. ತುಂಬ ಈಸಿಯಾಗೂ ಬರುತ್ತೆ. ದೋಸೆ ಬರಲ್ಲ ಅನ್ನೋರು ಕೂಡ ಇದನ್ನು ಮಾಡ್ಕೋಬೋದು. ಹೇಗಿದೆ ಅಂತ ಮಾಡಿಬಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.